ಸ್ನೇಹಿತರೆ, welcome to Pulikeshi Coaching Classes Vijayapura. ಸ್ನೇಹಿತರೆ, ನಾವು ಅಭ್ಯಾಸ 3.2 ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಕುರಿತು ನೋಡ್ತಾ ಇದ್ವಿ. ಅದರಲ್ಲಿ ಈ ಒಂದು ಅಭ್ಯಾಸದಲ್ಲಿ ಈ ಪರೀಕ್ಷಾ ದೃಷ್ಟಿಯನ್ನು ಇಟ್ಕೊಂಡ್ರೆ ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನದ ಆಧಾರದ ಮೇಲೆ ಒಂದು ಪ್ರಶ್ನೆ ಫಿಕ್ಸ್ ಆಗಿರ್ತಕ್ಕಂಥದ್ದು. ಸೊ ಅಂಥ ಪ್ರಶ್ನೆಯನ್ನು ನಮ್ಮ ಒಂದು ಅಭ್ಯಾಸದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಬಿಡಿಸ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡಿ, Solve the following pair of linear equation by the substitution method ಅಂತ ಹೇಳಿದ್ದಾರೆ. ಅಂದ್ರೆ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ ಅಂತ ಹೇಳಿದ್ದಾರೆ. ನಾವು ಯಾವುದಾದರೂ ಆದೇಶವನ್ನು ಅಂದ್ರೆ x is equal to ಅರೆ y is equal to ಅರೆ ಮಾಡ್ಕೊಳ್ಳೋಣ. ಫಸ್ಟ್ ಪ್ರಶ್ನೆ ನೋಡಿ, x plus y is equal to 14 ಇದೆ. ಇದನ್ನು ಸಮೀಕರಣ 1 ಅಂತ ತಿಳ್ಕೊಳ್ಳೋಣ. X minus y is equal to 4 ಇದೆ. ಇದನ್ನು ಸಮೀಕರಣ 2 ಅಂತ ತಿಳ್ಕೊಳ್ಳೋಣ. ಇಲ್ಲಿ ಯಾವುದಾದರೂ ಒಂದು ಸಂಖ್ಯೆಯನ್ನು x is equal to ಅರೆ ಅಥವಾ y is equal to ಅರೆ ಮಾಡ್ಕೋಬೇಕು. ಹಾಗಾದ್ರೆ ಯಾವುದು ಅಂತಂದ್ರೆ ನೋಡಿ, ಈಗ ನಾವು x is equal to ಮಾಡ್ಕೊಂಡ್ರೆ 14 ಮೈನಸ್ y ಆಗುತ್ತೆ. ಅದೇ y is equal to ಮಾಡ್ಕೊಂಡ್ರೆ 14 ಮೈನಸ್ x ಆಗುತ್ತೆ. ಯಾವುದಾದ್ರೂ ಒಂದನ್ನು ನಾವು ಏನು ಮಾಡೋಣ, x ಬೆಲೆಯನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸಮೀಕರಣ 3 ಅಂತೇಳಿ ಕರೆಯೋಣ. ನೆಕ್ಸ್ಟ್ ಪಾಯಿಂಟು, ಈ ಬೆಲೆಯನ್ನ x ಬೆಲೆಯನ್ನ ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. X ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಏನಾಗುತ್ತೆ ನೋಡಿ, x minus y is equal to 4 x. ಈ ಎಕ್ಸದ ಬದಲಾಗಿ ನಾವೇನು ತಗೋಬೇಕು, y, ಈ ನಂಬರನ್ನು ಬರೆಯೋಣ. ಯಾವುದು, 14 minus y minus y is equal to 4 ಆಯಿತು. ಇವಾಗ ನೋಡಿ, 14 minus y minus y is equal to 4. 14 ಆ ಕಡೆ ಕಳಿಸಿ, y y ಕೂಡುತ್ತೆ, ಮೈನಸ್ 2y ಆಯಿತು, 4 ಮೈನಸ್ 14 ಆಯಿತು. ಸೊ 4 ಮೈನಸ್ 14 ಆದಾಗ ನಾವು ವಾಯನ್ನು ಇಟ್ಕೊಂಡು 14ರೊಳಗಡೆ 4 ಹೋದರೆ ಮೈನಸ್ 10 ಆಯಿತು. ಈ ಕಡೆ ಮೈನಸ್ 2 ಅನ್ನು ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ 2 ಡಿವೈಡ್ ಆಗುತ್ತೆ, ಗುಣಾಕಾರ ಇದ್ದದ್ದು ಡಿವೈಡ್ ಆಗುತ್ತೆ. ಸೊ 2 ಒಂದಲೇ 2 ಐದಲೇ, ವಾಯ ಬೆಲೆ ಎಷ್ಟು ಬಂತು ಅಂದರೆ 5 ಬಂತು. ಈ ವಾಯ್ ಬೆಲೆಯನ್ನು y is equal to 5 ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ, ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ. ಸೊ ಈ y ಬೆಲೆಯನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ ಅಂತಂದರೆ y is equal to 14 minus y ಇದೆ. ನೋಡಿ, x is equal to, sorry ಯಾವುದು, x is equal to 14 minus y ಇದೆ. So x is equal to 14 minus y ಬೆಲೆ ಯಾವುದು? 5 ಇದೆ. x is equal to 14ರೊಳಗಡೆ 5 ಹೋಯ್ತು ಅಂದರೆ ಎಷ್ಟು ಉಳಿತು ಅಂತಂದರೆ 9 ಉಳಿತು. ಸೊ x ಬೆಲೆ ಎಷ್ಟು ಬಂತು? 9 ಬಂತು. ಸೊ ನಾವು ಮಾಡಿರ್ತಕ್ಕಂಥ ಪ್ರಶ್ನೆ ಸರಿಯಾಗಿದೆ ತಪ್ಪಿದೆ ಅಂತ ನೋಡಿದಾಗ ತಾಳೆ ನೋಡೋಣ. ಇಲ್ಲಿ x plus y is equal to 14 ಇದೆ. x ಅಂದರೆ ಏನು ಕೊಟ್ಟಿದ್ದಾರೆ? 9, y ಅಂದರೆ 5. ಹಾಗಾದರೆ 9 5 ಎಷ್ಟಾಯಿತು? 14 ಆಯಿತು. ಸೊ is equal to 14 ಬಂದಿದೆ. LHS is equal to RHS ಆಯಿತು. ಸೊ ಇದನ್ನು ಈ ರೀತಿಯಾಗಿ ನಾವು ಬಿಡಿಸ್ಬೋದು. ಸೆಕೆಂಡ್ ಪ್ರಶ್ನೆಯನ್ನು ನೋಡೋಣ. S minus T S by 3 plus T by 2 is equal to 6 ಇದೆ. ಇಲ್ಲಿ ಫಸ್ಟ್ ಇದಕ್ಕೆ ಸಮೀಕರಣ 1 ಅಂತ ಅನ್ಕೊಳ್ಳೋಣ. ಇದನ್ನು ಸಮೀಕರಣವಾಗಿ ಪರಿವರ್ತನೆ ಮಾಡೋಣ. S by 3 plus T by 2 ಇದೆ. ಇವೆರಡರ ಲಸ ಎಷ್ಟಾಗುತ್ತೆ ಅಂತಂದರೆ 6 ಆಯಿತು. ಸೊ ಲಸ 6 ಆಯಿತು. 3 ಎಷ್ಟಲೇ 6 ಅಂದರೆ 3 ಎರಡಲೇ 6, 2 ಎಷ್ಟಲೇ 6 ಅಂದರೆ 2 ಮೂರಲೇ 6, 2 ಎಸ್ ಪ್ಲಸ್ 3 ಏನಾಯಿತು? T is equal to 6. ಈ 6 ಅನ್ನು ಈ ಕಡೆ ಕಳಿಸಿ, ಅವಾಗ ಏನಾಯಿತು? 2s plus 3t is equal to 6 ಆರ್ಲೆ 36 ಆಯಿತು. ಇದು ಸಮೀಕರಣ 2 ಅಂತ ಅನ್ಕೊಳ್ಳೋಣ. ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ s minus t is equal to 3 ಇದೆ. ನೀವು s is equal to ಅಂತ ಮಾಡಿಕೊಂಡ್ರೆ 3 ಪ್ಲಸ್ ಟಿ ಆಯಿತು. ಇದಕ್ಕೆ ಸಮೀಕರಣ 3 ಅಂತ ಕರೆಯೋಣ. ಸೊ ಹಾಗಾಗಿ s is equal to 3 plus t ಸಮೀಕರಣ 3. ಈಗ ನಮಗೆ ಈ ಎಸ್ ಬೆಲೆಯನ್ನು ಸಮೀಕರಣ 2ರಲ್ಲಿ ಆದೇಶಿಸಿದಾಗ ಎಸ್ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ನೋಡಿ ಏನಾಗುತ್ತೆ? 2s plus 3t is equal to 36 ಇದೆ. ಎಸ್ ಬೆಲೆ ಎಷ್ಟು ಬಂದಿದೆ? 2 into bracket 3 plus t plus 3t is equal to 36 ಇದೆ. ಸೊ ಈಗ ಇದನ್ನು ಇಂಟು ಮಾಡೋಣ. ಎರಡು ಮೂರಲೇ ಆರು ಪ್ಲಸ್ ಎರಡು ಇಂಟು ಟಿ ಎರಡು ಟಿ ಪ್ಲಸ್ ಮೂರು t is equal to 36. ಈ ಸಿಕ್ಸನ್ನು ಆ ಕಡೆ ಕಳಿಸಿ ಎರಡು ಟಿ ಪ್ಲಸ್ ಮೂರು ಟಿ ಎಷ್ಟಾಯಿತು? ಐದು ಟಿ ಆಯಿತು. Is equal to 36 minus ಆರು t is equal to 30 divided by 5, five one ಝ five six ಝ. X ಬೆಲೆ ಎಷ್ಟು ಬಂತು? ಆರು ಬಂತು. ಸೊ ಎಕ್ಸ್ ಬೆಲೆ ಆರು ಬಂತು. ಈ ಯಾವುದು ಟಿ ಬೆಲೆ, ಸಾರಿ ಟಿ ಬೆಲೆ ಆರು ಬಂತು. ಟಿಯ ಬೆಲೆ ಟಿ is equal to ಆರನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ, ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ, ಸೊ ಟಿ ಬೆಲೆಯನ್ನು ಸಮೀಕರಣ ಮೂರು ಏನಿದೆ ನೋಡಿ, s is equal to 3 plus t ಇದೆ. So s is equal to 3 plus t ಇದೆ. ಎಸ್ ಬೆಲೆ ಆಲ್ರೆಡಿ ಟಿ ಬೆಲೆ ಬಂದಿದೆ. S is equal to 3 plus 6 is equal to 9. S ಬೆಲೆ ಎಷ್ಟು ಬಂತು? 9 ಬಂತು. ಇವಾಗ ನಾವು ಮಾಡಿರ್ತಕ್ಕಂಥ ಒಂದು ಈ ಸೊಲ್ಯೂಷನ್ ಕರೆಕ್ಟ್ ಇದೆಯೋ ತಪ್ಪಿದೆಯೋ ಅಂತ ನೋಡಬೇಕು ಅಂದರೆ ಇಲ್ಲಿ ಬೆಲೆಯನ್ನು ಎಸ್ ಬೆಲೆ 9 ಇದೆ, ಒಂಬತ್ತರಾಗ ಆರು ತೆಗೆದ್ರೆ ನಮ್ಮ ಉತ್ತರ ಏನಾಗುತ್ತೆ? 3 ಬರುತ್ತೆ. ಸೊ ಇದು ಎಕ್ಸಾಕ್ಟ್ ಆಗಿರ್ತಕ್ಕಂಥ ಉತ್ತರ ಅನ್ಕೊಳ್ಳೋಣ. ಸೊ ನೆಕ್ಸ್ಟ್ ಪ್ರಶ್ನೆ ಕೊಟ್ಟಿದ್ದಾರೆ, 3x minus y is equal to 3, 9x minus 3y is equal to 9 ಇದೆ. ಈ ಪ್ರಶ್ನೆಯನ್ನ ನಾವು ನೋಡಿದಾಗ ನೀವು ಇದು ಬಿಡಿಸ್ಬೇಕಾದ್ರೆ a1 by a2 is equal to b1 by b2 is equal to c1 by c2. ಈ ಪ್ರಶ್ನೆಯನ್ನ ನೋಡಿ, ಇದು a1, ಇದು b1, ಇದು c1, ಇದು a2 b2 c2. A1 1 by ಇದು ಸಾರಿ 3 by 9 is equal to b1 1 by 3 is equal to c1 3 by 9. ಇದು ಕಟ್ ಆದ್ರೆ 1 by 3 ಆಯಿತು. ಆಲ್ರೆಡಿ 1 by 3 ಇದೆ, ಇಲ್ಲಿನೂ 1 by 3 ಇದೆ. ಹಾಗಾದ್ರೆ ಎರಡು y ಬೆಲೆಗಳು ಅಥವಾ x ಬೆಲೆಗಳು ಏನಾಗುತ್ತೆ? Y is equal to y ಬರುತ್ತೆ, ಇಲ್ಲ x is equal to x ಬರುತ್ತೆ. ಇವೆರಡರ ಬೆಲೆಗಳು ಸಮನಾಗಿರೋದ್ರಿಂದ ಇವು ಅಪರಿಮಿತ ಪರಿಹಾರವನ್ನು ಹೊಂದಿದೆ. ಇಲ್ಲಿ ಯಾವುದೇ ರೀತಿಯ ನಾವು ಬಿಡಿಸಿದಾಗ ಬೆಲೆಗಳು ಬರಲ್ಲ, ಆದರೆ ನಿರ್ದಿಷ್ಟ ಬೆಲೆಗಳನ್ನು ನಾವು ಯಾವುದಾದ್ರೂ ತಗೋಬಹುದು. ಹೇಗಂದ್ರೆ ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ನಾವು ಇದನ್ನು ಬಿಡಿಸೋಣ ಯಾವ ಥರನಾಗಿ ಅಂತಂದ್ರೆ ನೋಡಿ, 3x minus y is equal to 3 ಇದೆ. ಸೊ ಇವಾಗ ನಾವು 3x is equal to 3 minus y ಬರೆದ್ರೆ Y ಈ ಕಡೆ ಬಂದರೆ ಪ್ಲಸ್ ಆಯಿತು. X is equal to 3 plus y divided by 3. ಇದು ಇಕ್ವೇಶನ್ 1 ಅನ್ಕೊಳ್ಳೋಣ, ಇದು ಇಕ್ವೇಶನ್ 3 ಅನ್ಕೊಳ್ಳೋಣ, ಇಲ್ಲಿರ್ತಕ್ಕಂಥದ್ದು ಇದಕ್ಕೆ ಇಕ್ವೇಶನ್ 2 ಅನ್ಕೊಳ್ಳೋಣ. ಈ ಬೆಲೆಯನ್ನು ಅಂದರೆ ಎಕ್ಸ್ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ, ಸೊ ಎಕ್ಸ್ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ನೋಡಿ ಏನಾಗುತ್ತೆ? 9x ಇದೆ, ಮೈನಸ್ 3y is equal to 9. X ಬೆಲೆ ಹಾಕಿ 9 ಇದೆ, into bracket 3 plus y divided by 3 is equal to 9. 3 1 Jha 3 3 Jha 3 3 3 3 Jha 9 plus 3 y is equal to 9 ಆಯಿತು. So 3y is equal to 9 minus 9, y is equal to 0 by 3. ಅಂದರೆ ಇದ್ರ ಬೆಲೆ ಏನು ಬಂತು? 0. Y ಬೆಲೆ 0 ಬಂದಾಗ ಇಲ್ಲಿ ಏನಾಗುತ್ತೆ ಅಂದರೆ ಯಾವುದರ ಒಂದು ಬೆಲೆಯನ್ನು ನಾವು ಇದು y ಬೆಲೆ 0 ಇದೆ, ಈ 0ವನ್ನು y ಬೆಲೆ 0 ಇದೆ, 0ವನ್ನು ಸಮೀಕರಣ ಮೂರರಲ್ಲಿ ಆದೇಶ ಮಾಡೋಣ. X is equal to 3 plus 0 divided by 3. So x is equal to 3 by 3, ಇದು ಕ್ಯಾನ್ಸಲ್ ಆಗುತ್ತೆ, x is equal to 1 ಬರುತ್ತೆ. ಸೊ ಈ ರೀತಿಯಾಗಿ ನಾವು ಇದನ್ನು ಏನು ಮಾಡ್ಬೋದು ಅಂತಂದರೆ ಬಿಡಿಸ್ಬೋದು. ಅಂದರೆ ಇಲ್ಲಿ y ಬೆಲೆ ಯಾವಾಗಲೂ ಈಕ್ವಲ್ ಬರುವುದರಿಂದಾಗಿ ಇಲ್ಲಿ ಇದು ಅಪರಿಮಿತ ಪರಿಹಾರವನ್ನು ಹೊಂದಿರತಕ್ಕಂಥದ್ದು. ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡುವುದಾದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಲೆಕ್ಕ ಯಾವುದು? 0.2x plus 0.3y is equal to 1.3, 0.4x plus 0.5y is equal to 2.3. ಈಗ ನಾವು ನೋಡ್ಬೋದು ಇದು ದಶಮಾಂಶ ರೂಪದಲ್ಲಿದೆ. ಸೊ ದಶಮಾಂಶ ರೂಪದಲ್ಲಿರೋದ್ರಿಂದ ಈ ಸಮೀಕರಣವನ್ನು ನಾವೇನು ಮಾಡೋಣ ಅಂತಂದರೆ ಅದನ್ನು ಕಾಮನ್ ಆಗಿರ್ತಕ್ಕಂಥ ಪೂರ್ಣ ಸಂಖ್ಯೆಯಾಗಿ ಪರಿವರ್ತನೆ ಮಾಡೋಣ. ಸೊ ಪೂರ್ಣ ಸಂಖ್ಯೆಯಾಗಿ ಪರಿವರ್ತನೆ ಮಾಡಬೇಕು ಅಂದರೆ ಈಗ 0.2x ಇದೆ, ಇದನ್ನು 0.3y ಇದೆ, 1 ಪಾಯಿಂಟ್ ಇದೆ. ಈ ಸಮೀಕರಣವನ್ನು ನಾವೇನು ಮಾಡೋಣ ಅಂದರೆ ಹತ್ತರಿಂದ ಗುಣಿಸಿದಾಗ ಈ ಸಮೀಕರಣಕ್ಕೆ ಹತ್ತರಿಂದ ಗುಣಿಸೋಣ. ಸೊ ಹತ್ತರಿಂದ ಗುಣಿಸಿದಾಗ 0.2x into 10 plus 0.3y into 10 is equal to 1.3 into 10 ಏನಾಗುತ್ತೆ? 2x ಆಯಿತು, 3y ಆಯಿತು, is equal to 13. ಇವಾಗ ಇದಕ್ಕೆ ಸಮೀಕರಣ 1 ಅಂತ ಕರೆಯೋಣ. ಇದನ್ನು ಸೇಮ್ ಟು ಸೇಮ್ ಹತ್ತರಿಂದ ಗುಣಿಸಿದಾಗ ನೋಡಿ 0.4x into 10 plus 0.5y into 10 is equal to 2.3 into 10. ಏನಾಗುತ್ತೆ? 4x ಆಯಿತು ಪ್ಲಸ್ 5y ಆಯಿತು is equal to 23 ಆಯಿತು. ಯಾವುದು ಬೆಲೆಯನ್ನು ಚೇಂಜಸ್ ಮಾಡ್ಕೊಳ್ಳೋಣ ಅಂದರೆ ಈಗ 3y ಇದೆ, 3y ನಮಗೆ ಯಾವುದು 3y ಜಾಗತಿಗೆ x is equal to ಅಂತ ಮಾಡ್ಕೊಳ್ಳೋಣ. ನೋಡಿ, 2x is equal to 13 minus 3y. So x is equal to 13 minus 3y divided by 2 ಈ ಕಡೆ ಬಂದರೆ ಡಿವೈಡ್ ಆಯಿತು. ಇದಕ್ಕೆ ಸಮೀಕರಣ 3 ಅಂತ ಕರೆಯೋಣ. ಈಗಾಗಲೇ ಬಿಡಿಸಿರುವ ಹಾಗೆ ಎಕ್ಸ್ ಬೆಲೆಯನ್ನು ಯಾವ ಸಮೀಕರಣದಲ್ಲಿ ನಾವು ಆದೇಶ ಮಾಡಬೇಕು? ಎಕ್ಸ್ ಬೆಲೆಯನ್ನು ಸಮೀಕರಣ 2ರಲ್ಲಿ ಆದೇಶಿಸಿದಾಗ, ಸಮೀಕರಣ 2ರಲ್ಲಿ ಆದೇಶಿಸಿದಾಗ ಸಮೀಕರಣ 2 ಯಾವುದು? ಇದು. ಸೊ 4x ಇದೆ ಪ್ಲಸ್ 5y ಇದೆ is equal to 23 ಇದೆ. ಸೊ ಈ 4 ಬರೆದು ಎಕ್ಸ್ದ ಬದಲಾಗಿ ನಾವೇನು ಬರೆಯೋಣ? 13 minus 3y divided by 2 plus 5y is equal to 23 ಬರೆಯೋಣ. ಸೊ ಎರಡು ಒಂದಲೇ ಎರಡು ಎರಡಲೆ 13 ಎರಡಲೆ 26, ಮೂರೆರಡಲೆ 6y plus 5y is equal to 23. ಆರೊಳಗಡೆ 5 ಹೋದರೆ ಮೈನಸ್ ವೈ ಉಳಿತು. 23 minus 26, y is equal to minus 3 ಉಳಿತು. ಸೊ ವೈ ಬೆಲೆ ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ, ಮೈನಸ್ ಮೈನಸ್ ಹೋದಾಗ ಏನು ಉಳಿತು? ಪ್ಲಸ್ ಉಳಿತು. So y is equal to 3. ಈ ವೈ ಬೆಲೆಯನ್ನು y is equal to 3ಯನ್ನು ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ, ಸಮೀಕರಣ ಮೂರರಲ್ಲಿ ಆದೇಶಿಸಿದಾಗ, ಸೊ ಸಮೀಕರಣ ಮೂರೇನಿದೆ ನೋಡಿ, x is equal to 13 minus 3y divided by 2 ಇದೆ. ಸೊ 13 minus 3 y ಬೆಲೆ 3 divided by 2. So 13 minus 9 divided by 2. 13ಒಳಗಡೆ 9 ತೆಗೆದ್ರೆ, 13ಒಳಗಡೆ 9ನ್ನು ತೆಗೆದ್ರೆ ಎಷ್ಟು ಉಳಿತು? 4 ಉಳಿತು. ಎರಡೊಂದ್ಲೆ ಎರಡು ಎರಡಲೆ, ಅಂದರೆ ಎಕ್ಸ್ನ ಬೆಲೆ ಎಷ್ಟು ಬಂತು? 2. ವೈ ಬೆಲೆ ಎಷ್ಟು ಬಂತು? 3. ಸೊ ಈ ರೀತಿಯಾಗಿ ನಾವು ಸಹಜವಾಗಿ ಬಿಡಿಸೋನು. ಇನ್ನು ಉಳಿದಿರ್ತಕ್ಕಂಥ ಪ್ರಶ್ನೆ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಿಡಿಸ್ತೀನಿ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಆಲ್ the best.